ನಾವು ಸಸಾಲಟ್ಟಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮಾಂತೇಶ್ ಹುಂಡೇಕರ್ ನಾನು. ನಮ್ಮಲ್ಲಿ ಸಸಾಲಟ್ಟಿ ಗ್ರಾಮದಾಗ MSIL ಮಾಡ್ಬೇಕಂತೇಳಿ ಭಾಳ ದಿವಸದಿಂದ ಅವರು ಗೊತ್ತಿ ಕುಡಿಯತ್ತಾರ. ಈಗ ಗ್ರಾಮ ಪಂಚಾಯತಿ ತಾಲೂಕ್ ಗ್ರಾಮ ಪಂಚಾಯತಿಯಿಂದ ನಾವು ಯಾವುದೂ ಟ್ರಾವ್ ಕೊಟ್ಟಿಲ್ಲ, ಯಾವುದೂ ಎನ್ಒಸಿಯನ್ನು ಕೊಟ್ಟಿಲ್ಲ. ಅಧಿಕಾರಿಗಳಿಗೆ ದಬಾಣಿಕೆ ಹಾಕಿ ದಬ್ಬಾಳಿಕೆ ಹಾಕಿ ನಿಮ್ಮ ಟ್ರಾನ್ಸ್ಫರ್ ಮಾಡ್ತೀವಿ, ನೀವು ಸಸ್ಪೆಂಡ್ ಮಾಡ್ತೀವಿ ಅಂತೇಳಿ ಅಂಜಿಕೆ ಹಾಕಿ ಒಂದು ಹಿಂದೆ ಒಂದು 2-3 ತಿಂಗಳ ಹಿಂದೆ ಒಂದು NOC ಅಷ್ಟು ತಗೊಂಡೋಗ್ಯಾರು. ಪಂಚಾಯತಿಯವರು ಯಾವುದೇ ವಿಷಯ ಚರ್ಚೆ ಆಗಿಲ್ಲ. ಒಂದು ಈಗ 2 ಕಿಲೋಮೀಟರ್ ಒಳಗಡೆ ಕಾಲ್ತಿಪ್ಪ್ಯಾಗ ಒಂದು MSL ಐತಿ, ಒಂದು 2 ಕಿಲೋಮೀಟರ್ ಒಳಗಡೆ ಒಂದು MSL ಐತಿ. ಇದ್ರೂ ಅದನ್ನ ನಮ್ಮ ಸರ್ಕಾರ ಐತಿ ಅಂತ ಹೇಳಿ ಕಿಶನ್ ದುರುದ್ದೇಶದಿಂದ ಇಟ್ಕೊಂಡು ತಮ್ಮಲ್ಲಿ ಟ್ರಾನ್ಸ್ಫರ್ ತೊಗೊಂಬರ್ಬೇಕಂತ ಸ್ಥಳಾಂತರ ಮಾಡ್ಬೇಕಂತೇಳಿ ಅವ್ರ ಉದ್ದೇಶ ಇಟ್ಕೊಂಡು ಮಾಡತ್ತಾರ. ಅದಕ್ಕೆ ನಮ್ಮೆಲ್ಲ ವಿರುದ್ಧ ಐತಿ. ಪಂಚಾಯತಿ ಒಳಗೆ 21 ಸದಸ್ಯರಿದ್ದೀವಿ, ಅದ್ರಾಗ 15 ಜನ ನಾವು ವಿರುದ್ಧ ಮಾಡಿವು. 15 ಜನ ವಿರುದ್ಧ ಮಾಡಿದ್ರು ಸರ ಅವ್ರ ಅಧಿಕಾರ ದುರುಪಯೋಗ ಮಾಡ್ಕೊಂಡು ಒಂದು 4 ರೂಪಾಯಿ ದುಡ್ಡು ತೊಗೊಂಡು ಅಧಿಕಾರಿಗಳ ದುಡ್ಡಿನ ಆಯುಷ್ಯ ಕೊಟ್ಟ ಅದನ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕಂತೇಳಿ ಒಂದು ಇದು ಮಾಡತ್ತಾರ. ಅದಕ್ಕೆ ನಾವೆಲ್ಲ ವಿರೋಧ ಮಾಡಿವು. ಇವತ್ತು ಎಕ್ಸೈಸ್ ಇನ್ಸ್ಪೆಕ್ಟರ್ ಮತ್ತು CPI ಸಾಹೇಬ್ರ ಬಂದು ಪಂಚಾಯತಿ ಬಂದ ಅಧಿಕಾರಿಗೆ ಯಾವುದೂ ಮೆಸೇಜ್ ಕೊಟ್ಟಿಲ್ಲ, ನಮ್ಮ ಪಂಚಾಯತಿ ಸಿಬ್ಬಂದಿಗೆ ಕೊಟ್ಟಿಲ್ಲ, PDO ಕೊಟ್ಟಿಲ್ಲ, ಸೆಕ್ರೆಟರಿ ಕೊಟ್ಟಿಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೊಟ್ಟಿಲ್ಲ. ಯಾರು ಇಲ್ದಾಗ ಬಂದ್ ಕೇಸಿಂದ ಒಂದು 4 ಜನ ಕರ್ಕೊಂಡು ಒಳಗೆ ಕೂತ ಅವ್ರಿಗೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಹಿಂದೆ ಬರ್ಮು ಉಳ್ಳಾಗಡ್ಡಿ ಅಂತ ಮಹಾನಾಯಕಿಗೆ ಅವನಿಗೆ ಮೆಸೇಜ್ ಕೊಟ್ಟ ಅವ್ನ ಕರೆಸಿ ಅವ್ರ ಪರವಾಗಿರೋಂಥ ಒಂದು 10 ಜನ ಕರೆಸಿ ಅವ್ರ ಸಹಿ ತೊಗೊಂಡ ಇವತ್ತು MSL ಮಾಡಕ್ಕೆ ನಮ್ಗೆ ಒಪ್ಪಿಗೆ ಐತಿ ಅಂತ ಸಹಿ ಮಾಡ್ಕೊಂಡು ಯಾರಿಗೆ ಸಿಕ್ಕ ಸಹಿ ನಮ್ಗೆ ಯಾರೂ ಮಾಡಿಲ್ಲ ಮೆಂಬರ್ಗಳು, ಅವ್ರು ಹೊರಗಿನವ್ರ ಕಡೆ ಸಹಿ ಮಾಡಿಸ್ಕೊಂಡು ಒತ್ತಾಯದಿಂದ ಮಾಡ್ಕೊಂಡು ಹೋಗ್ಯಾರ. ಮತ್ತು ನಮ್ಮ ಎದುರಿಗೆ ಬರ್ಲಾರ್ದ ಬಂದು ನಮ್ಮ ಪಂಚಾಯತಿ ಬಂದು ನಮ್ಮ ಒತ್ತಾಯಗೋಸ್ಕರ ನಮ್ಮ ಸಿಬ್ಬಂದಿಗೆ ದಬಾಣಿಕೆ ಹಾಕಿ ದಬ್ಬಾಳಿಕೆ ಹಾಕಿ ಅಂಜಿಕೆ ಹಾಕಿ ಒಂದು ಸಿಕ್ಕ ಹಾಕೊಂಡು ಹೋಗ್ಯಾರ. ಇದಕ್ಕೆ ನಮ್ದು ವಿರೋಧ ಐತಿ, ನಮ್ಗೆ ಯಾವುದೋ ಅಭಿಪ್ರಾಯ ಇಲ್ಲ. ನಮ್ಮಲ್ಲಿ ನಮ್ಮ MSL ಆಗುವಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ಆಲ್ರೆಡಿ 2 ಕಿಲೋಮೀಟರ್ ಹಿಂದೆ ಐತಿ ನಮ್ಗೆ MSL, ನಮ್ಗೆ ಹೋಗಕ್ಕೆ ಬರಕ್ಕೆ ಅನುಕೂಲ ಐತಿ. ನಮ್ಮ ಜಮಖಂಡಿ ತಾಲೂಕದಾಗ ಲಾಸ್ಟ್ ಐತಿ ನಮ್ಮ ಸಸಾಲಟ್ಟಿ. ಈಗ ಕಾಲ್ತಿಪ್ಪಿಗೆ ಐತಿ, ಕಾಲ್ತಿಪ್ಪಿಯಿಂದ ಗೊಲಬಾಯಿ, ಕಾಲ್ತಿಪ್ಪಿ, ಸಸಾಲಟ್ಟಿ ಇವು 3 ಹಳ್ಳಿಗೆ ಸೆಂಟ್ರದಾಗ ಐತಿ. ಅದಕ್ಕೆ ನಾವು ಇಲ್ಲಿ ಸ್ಥಳಾಂತರ ಮಾಡುವಂಥ ಅವಕಾಶ ಏನಿಲ್ಲ. ನಾವು ಅದಕ್ಕೆ ಬದ್ಧ ವೈರಿ ಇದೀವಿ, ನಾವು ಬದ್ಧ ಅದಕ್ಕೆ ವಿರುದ್ಧ ಇದೀವಿ. ಅದು ಏನೋ ಬಂದ್ರು ಅದಕ್ಕೆ ವಿರುದ್ಧ ಹೋರಾಟ ಮಾಡಕ್ಕೆ ತಯಾರಿದೀವಿ, ವಿರುದ್ಧ ಸತ್ಯಾಗ್ರಹ ಮಾಡಕ್ಕೆ ತಯಾರಿದೀವಿ, ಸರ್ಕಾರದ ವಿರುದ್ಧ ನಾವು ಘೋಷಣೆ ಕೊಡಕ್ಕೂ ತಯಾರಿದೀವಿ.
ವೀರಪ್ಪ ವೀರಪ್ಪ ಶೇಗುಣಸಿ ಅಂತ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯ. ಈಗಾಗಲೇ ನಮ್ಗೆ ಟ್ರಾವ್ನು ನಾವು ಬ್ಯಾಡ ಅಂತೇಳಿ ಕೊಟ್ಟಿವು. ಕೊಟ್ಟಿದ್ರು ಸಹಿತ ನಮ್ಮ ಮೇಲೆ ಮೇಲೆ ಇದು ಮಾಡಕ್ಕೆ ಇನ್ಕ್ವೈರಿ ಮಾಡತ್ತಾರು. ಈಗ 1 ಕಿಲೋಮೀಟರ್ ಅಂತ ಹೇಳಿ ಕಾಲ್ತಿಪ್ಪಿ ಒಳಗೆ ಐತಿ, ಇದ್ರು ಸಹಿತ ಅದನ್ನ ಸ್ಥಳಾಂತರ ಮಾಡ್ಕೊಂಡು ಇಲ್ಲಿ ರಾತಾರ. ನಾವು ಬ್ಯಾಡ ಅಂತ ನಮ್ಮ 21 ಸದಸ್ಯರೊಳಗೆ 15 ಮಂದಿ ನಾವು ಇರೋದೈತಿ ಅವ್ರಿಗೆ ಬ್ಯಾಡ ಅಂತೇಳಿ.
ನಮ್ ಇರೋದೈತಿ 21 ಮಂದಿ ಒಳಗ ಮೆಂಬರ್ ಒಳಗ 15 ಜನ ನಮ್ದು ಇರೋದೈತಿ.
ಊರಾಗ 90%.
90% ಬ್ಯಾಡ ಅನ್ನೋದೈತಿ.
ಊರಾಗ.
ಊರಾಗ ನಮ್ಮ ಸೊಸೈಟಿ ಊರು ಸಾರ್ವಜನಿಕ ಆದ್ರೂ ಬ್ಯಾಡ ಹತ್ತತ್ತಾರ. ಆದ್ರೂ ಸಹಿತ ಈಗ ಇವತ್ತಿನ ಪ್ರಕರಣ ಅಂದ್ರೆ ಯಾರಿಗೂ ಮೆಸೇಜ್ ಇಲ್ಲದನ CPI, PSI ಎಲ್ಲರೂ ಬಂದ, ಎಕ್ಸೈಸ್ ಅವರು ಬಂದ ಅಧಿಕಾರ ದಬಾಣಿಕೆ ಮಾಡಿ ಸಿಕ್ಕ ಹಾಕ್ಸ್ಕೊಂಡ್ ಹೋಗ್ಯಾರ. ಯಾರಿಗೂ ಯಾರಿಗೂ ಗಮನಕ್ಕಿಲ್ಲ. ಗಮನಕ್ಕಿಲ್ಲದನ್ನು ನಮ್ಮ ಗ್ರಾಮ ಪಂಚಾಯತಿ ಬಂದಿದ್ದಾರೆ ಅವರು. ಅಧ್ಯಕ್ಷನೂ ಇಲ್ಲ, PDO ಇಲ್ಲ, ಕಾರ್ಯದರ್ಶಿ ಇಲ್ಲ, ಯಾರೂ ಇಲ್ಲ. ಅಧ್ಯಕ್ಷಗಂತೂ ಗಮನಕ್ಕೆ ತಂದಿಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ರೂಲಿಂಗ್ ನಿರ್ವಹಣೆ ಆದಂಥ ಸಸಾಲಟ್ಟಿ ಗ್ರಾಮ ಪಂಚಾಯತಿಯಿಂದ ಈಗಾಗಲೇ ನಾವು 14 ಮಂದಿ ಹಿಂದೂ ಬ್ಯಾಡ ಅಧ್ಯಕ್ಷದಿಂದ ಟ್ರಾವ್ ಹಾಕಿ ಸಹಿ ಮಾಡಿ ಕೊಟ್ಟದೆವು. ಕೊಟ್ರು ಅವ್ರ ಮತ್ತ ಮೇಲಾಧಿಕಾರಿಗಳು ಬಂದ ಪರಿಶೀಲನೆ ಮಾಡಕ್ ಬಂದಾರು. ಟ್ರಾವ್ ಬುಕ್ಕ ತಗೊಂಡ ಒಂದ ಸಹಿ ಮಾಡ್ರಿ ಅಂತೇಳಿ ಪಬ್ಲಿಕ್ಕಿಗೂ ಬಂದ ಕಿರ್ಕುಳ್ ಕೊಟ್ರು. ನಾವು ಒಂದ್ ತೊಡೆ ಮಂದಿ ಮಾಡ್ಲಿಲ್ಲ, ಒಂದ್ ತೊಡೆ ಮಂದಿ ಮಾಡಿತು. ಮತ್ತ ನಮಗೆ MSL 1 kilometre ಇರುದ್ರಿಂದ ನಮಗ ನಮ್ಮ ಊರಾಗ MSL ಇರುದೇ ನಮಗೇನ್ ಬೇಡ, ನಮಗೇನ್ ಬೇಕಾಗಿಲ್ಲ, ಅದ್ರ ಅವಶ್ಯಕತೆನೇ ಇಲ್ಲ. ಮತ್ತ ಮೂರ್ ಹಳ್ಳಿಗೆ ಸೆಂಟರ್ ಐತೆ ಅದು ಕಾಲ್ತಿಪ್ಪಿ. ನಮ್ಮ ಊರಾಗ ಏನದು ಬೇಕತ್ತೇನ ಇಲ್ಲ, ನಾವು ಬ್ಯಾಡ ಅಂತೇಳಿ ಇರುದ್ ಮಾಡ್ತೀವಿ. ಎಷ್ಟು ಹೇಳಿ ನಾನು ಎರಡು ಅದ MSL ಚಾಲು ಆದ್ರ ಮುಂದ ಅದ ಏನೈತಿ, ನಾವ್ ಏನ್ ಕ್ರಮ ತಗೋಬೇಕು, ಏನ್ ಕ್ರಮ ಇಲ್ಲ ಅದು ನಮ್ಗೆ ಗೊತ್ತೈತಿ.
ಹೋರಾಟ ಮಾಡ್ತೀವಿ. ಉಗ್ರ ಹೋರಾಟ.
ಈಗೇನ್ ಹೇಳೋದು ಅವಶ್ಯಕತೆ ಇಲ್ಲ.
ಬೇಡ ಬೇಡ MSL ಬೇಡ, ಬೇಡ ಬೇಡ MSL ಬೇಡ.